ರಾಜ್ಯದಲ್ಲಿ ಕೆಲವರು ರೆಡ್ಡಿ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ರಾಜ್ಯದಲ್ಲಿ ಕೆಲವರು ರೆಡ್ಡಿ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಉಪಜಾತಿ ಕಾಲಂನಲ್ಲಿ ರೆಡ್ಡಿ ಅಂತ ನಮೂದಿಸುವಂತೆ ಹೇಳುತ್ತಿದ್ದಾರೆ. ಆದರೆ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ರೆಡ್ಡಿ ಹಾಗೂ ಉಪಜಾತಿ ಕಾಲಂನಲ್ಲಿ ರೆಡ್ಡಿ ಅಂತ ನಮೂದಿಸಬೇಕು ಎಂದು ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ರಾಜ್ಯ ಗೌರವಾಧ್ಯಕ್ಷ ಶಾಸಕ ಜಿಎಸ್ ಪಾಟೀಲ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿ, ಸಮೀಕ್ಷೆ ಪ್ರಕಾರ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಜನಸಂಖ್ಯೆ ಕಡಿಮೆಯಾಗಿದೆ. ಈ ವರದಿ ಪ್ರಕಾರ ಕೇವಲ 70 ಲಕ್ಷ ಜನಸಂಖ್ಯೆ ಬಂದಿದೆ. ಆದರೆ 1 ಕೋಟಿಗೂ ಅಧಿಕ ಹೆಚ್ಚು ಜನಸಂಖ್ಯೆ ರಾಜ್ಯದಲ್ಲಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಾವು ಎಚ್ಚೆತ್ತುಕೊಳ್ಳಬೇಕಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ Shekharagowda Mali Patil, doctor Kotresha Bidari, Revanasiddappa, doctor Vamadeva, Raghunathagowda Kempaliyaganagoudra, Kumara Gadagi, S S Patil, Fakirappa Kattimani, Sharanagouda Patil Sarjapura, Jagadish, Suresha Shirol, Lokesh, BV Lohith, Anilkumar Tegginamani ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಹೊಸ ಜನಗಣತಿಯ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುವ ವಿಚಾರದಲ್ಲಿ ಇವತ್ತು ನಾವು ರೆಡ್ಡಿ ಸಮಾಜದವರು, ವೀರಶೈವ ಲಿಂಗಾಯತ್ ರೆಡ್ಡಿ ಸಮಾಜದವರು ಮುಂದೆ ನಾವೆಲ್ಲ ಯಾವ ರೀತಿಯಾಗಿ ನಮ್ಮ ಸದಸ್ಯತ್ವವನ್ನು ನೋಂದಣಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಒಂದು ಕರೆಯನ್ನು ಕೊಡಬೇಕನ್ನೋ ವಿಚಾರದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆಯಲಾಗಿದೆ. ವಿಶೇಷವಾಗಿ ನಮಗೆಲ್ಲ ತಿಳಿದ ಹಾಗೆ ಈ ವೀರಶೈವ ಲಿಂಗಾಯತ್ ರೆಡ್ಡಿ ಸಮಾಜ ಭಾಳ ಪ್ರಾಚೀನ ಕಾಲದಿಂದ ನಮ್ಮ ವೀರ ಶೈವ ಸಾಂಸ್ಕೃತಿಕ ಆಚರಣೆಗಳನ್ನು ಆಚರಿಸುತ್ತಾ ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊತ ಬಂದಿದ್ದೇವೆ ನಾವು. ಇಂಥ ಒಂದು ಆಮೇಲೆ ನಮ್ಮದೇ ಆದಂಥ ವಿಧಿವಿಧಾನಗಳು, ಒಂದು ಸರಣಿಯನ್ನು ಕೂಡ ನಾವು ಹೊಂದಿದ್ದೇವೆ. ಸಾಮಾನ್ಯವಾಗಿ ನಾವು ಹುಟ್ಟಿದ ಒಂದು ವಾರದಲ್ಲಿ ನಮಗೆ ಇಷ್ಟಲಿಂಗ, ಲಿಂಗಧಾರಣೆ, ಅದನ್ನು ನಾವು ಶಿವನ ಸ್ವರೂಪದಲ್ಲಿ ಅದನ್ನು ಪೂಜೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ನಾವೆಲ್ಲ ಮಾಡ್ಕೊತ ಬಂದಿದ್ದೇವೆ. ನಮ್ಮ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇರ್ತಕ್ಕಂಥ ಮಾತೋಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರು ಶಿವನ ಆರಾಧಿಸಿ ಶಿವನನ್ನು ಪ್ರತ್ಯಕ್ಷವಾಗಿ ಕಂಡಂಥ ಉದಾಹರಣೆ. ಅದರಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಅವರ ಮೂರ್ತಿ ಅಲ್ಲಿ ಇರ್ತಕ್ಕಂಥ ಒಂದು ಇತಿಹಾಸ ಕೂಡ ನಾವೆಲ್ಲ ನೋಡಿದ್ದೇವೆ. ಯಾಕಂದರೆ ಅಲ್ಲಿ ಗೋಡೆಗಳಲ್ಲಿ ಕೆತ್ತನೆ ಲಿಪಿಗಳು ಕೂಡ ಇವತ್ತು ಇದ್ದಾವೆ. ಅದಕ್ಕೆ ನಮ್ಮ ಕುಲದೇವತೆಯಾದಂಥ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಆರಾಧಿಸುತ್ತಾ ಪೂಜಿಸುತ್ತಾ ಲಿಂಗಧಾರಣೆ ಮಾಡಿಕೊಂಡು ಸಾಕ್ಷಾತ್ ಶಿವನನ್ನೇ ಒಲಿಸಿಕೊಂಡಿದ್ಲು. ಆ ರೀತಿಯಾಗಿ ಇವತ್ತು ನಾವು ರಾಜ್ಯದಲ್ಲಿ ಎಲ್ಲ ಭಾಳಷ್ಟು ಜಿಲ್ಲೆಗಳಲ್ಲಿ ನಾವು ವೀರಶೈವ ಲಿಂಗಾಯತ ರೆಡ್ಡಿಯವರು ಇವತ್ತು ನಾವೆಲ್ಲ ವಾಸ ಆಗಿದ್ದೇವೆ. ಅದನ್ನು ವಿವರವಾಗಿ ನಮ್ಮ ಅಧ್ಯಕ್ಷರು ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಇವತ್ತು ಕರೆದಂಥ ಪತ್ರಿಕಾಗೋಷ್ಠಿ ಈ ವಿಚಾರ ಅಷ್ಟೇ. ಇವತ್ತು ಕೆಲವರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕೆಲವು ಭಾವನೆಗಳಿಗೆ ಧಕ್ಕೆ ಬರುವಂಥ ಒಂದು ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಯಾರು ನಾವು ಈ ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲಿ ಧರ್ಮದ ಕಾಲಮ್ ಇರ್ತೈತಿ ಅಲ್ಲಿ ಹಿಂದೂ ಅಂತ ಬರೀರಿ, ಎಲ್ಲಿ ಜಾತಿ ಉಪಜಾತಿಯ ಕಾಲಮ್ ಇರ್ತೈತಿ ಅಲ್ಲೇ ರೆಡ್ಡಿ ಅಂತ ಬರೀರಿ ಅಂತೇಳಿ ಅವರು ಈಗಾಗಲೇ ಕೆಲವು ಭಾಗದಲ್ಲಿ ಆ ಒಂದು ವಿಚಾರವನ್ನು ನಮ್ಮ ಸಮಾಜದ ಬಂಧುಗಳಿಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಿಮ್ಮ ಮುಖಾಂತರ ಯಾರು ವೀರಶೈವ ಲಿಂಗಾಯತ ರೆಡ್ಡಿಯವರು ಇದ್ದೀರಿ, ನೀವು ಯಾರೂ ಆ ವಿಚಾರಕ್ಕೆ ಹೋಗಬಾರ್ದು. ನಾವೆಲ್ಲ ಧರ್ಮದ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ, ಇದು ಧರ್ಮದ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ, ಉಪಜಾತಿಯಲ್ಲಿ ರೆಡ್ಡಿ ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಇವತ್ತು ಈ ಮುಖಾಂತರ ನಾವೆಲ್ಲ ರೆಡ್ಡಿ ಸಮಾಜದ ಎಲ್ಲ ಜವಾಬ್ದಾರಿತ ಎಲ್ಲ ಪದಾಧಿಕಾರಿಗಳು ಇವತ್ತು ನಿಮಗೆ ತಿಳಿಬಡಿಸ್ತಾ ಇದ್ದೇವೆ. ಅದಕ್ಕೆ ಆ ರೀತಿಯಾಗಿ ಇನ್ನು ಮುಂದೆ ಆ ರೀತಿಯಾಗಿ ನೀವು ನಮೂದಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.
ಈಗಾಗಲೇ ನಮ್ಮ ಸಮಾಜದ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಪಾಟೀಲ್ ಸಾಹೇಬರು ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 17 ಜಿಲ್ಲೆಗಳಲ್ಲಿ ನಾವು ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಬಂಧುಗಳು ವಾಸಿಸ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ನಾವು ತರಬಯಸ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ನಾವೆಲ್ಲ ವಾಸಿಸ್ತಕ್ಕಂಥದ್ದು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಏನು ಆಶೆ ಇತ್ತು, ಆ ಆಶೆಗೆ ಅನುಗುಣವಾಗಿ ನಾವಿವತ್ತು ನಮ್ಮ ಕೆಲಸವನ್ನು ನಾವು ಮಾಡ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ನಾವು ತರಬೇಕಾಗ್ತದೆ. ಈಗಾಗಲೇ ಸುಮಾರು ಸರ್ಕಾರವು ಕೂಡ ಜಾತಿ ಗಣತಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಜನಗಣತಿಯನ್ನು ಮಾಡ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ಕೆಲವು ಜನ ನಾವು ಈಗ ಹಿಂದೂ ರೆಡ್ಡಿ ಬರೀರಿ ಅಥವಾ ಬರೀ ರೆಡ್ಡಿ ಅಂತ ಬರೆಸ್ತಕ್ಕಂಥದ್ದನ್ನು, ಅಂದರೆ ಸಣ್ಣ ಒಂದು ಉದ್ದೇಶಕ್ಕೆ ಅದರಿಂದ ನಮಗೆ ಸರ್ಕಾರದ ಸೌಲಭ್ಯಗಳು ಸಿಗ್ತಾವೆ ಅಂತಕ್ಕಂಥ ಒಂದು ವಾತಾವರಣವನ್ನು ಪ್ರತಿಬಿಂಬಿಸ್ತಕ್ಕಂಥದ್ದನ್ನು ಈಗಾಗಲೇ ನಾವು ಕಳೆದ ವಾರದಿಂದನೂ ಕೂಡ ನಾವು ನೋಡ್ತಾ ಇದ್ದೀವಿ. ನೋಡಿ, ನಾವು ಯಾವ ಸಮಾಜದವ್ರನ್ನೂ ಕೂಡ ತಮ್ಮ ಸಮಾಜವನ್ನು ಬೆಳೆಸ್ಲಿಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ವೀರಶೈವ ಉಪಪಂಗಡವಾಗಿರ್ತಕ್ಕಂಥ ನಾವು ವೀರಶೈವ ಲಿಂಗಾಯತ ರೆಡ್ಡಿಯವರು ನಮ್ಮ ಏನು ಸರ್ಕಾರದ ಜನಗಣತಿ ಏನಿದೆ, ಜಾತಿ ಗಣತಿಯಲ್ಲಿ ನಾವು ಥರ್ಡ್ ಬಿಗೆ ನಾವು ಒಳಪಟ್ಟಿರ್ತಕ್ಕಂಥವ್ರಾಗಿದ್ದೀವಿ. ಇವತ್ತಿನ ಏನು ಜಾತಿ ಗಣತಿ ಲೆಕ್ಕಾಚಾರದಲ್ಲಿ ಈಗಾಗಲೇ ನಾವು ಅದರಲ್ಲಿ ನಾವು ಪ್ರವರ್ಗ 3Bದಲ್ಲಿ ನಮ್ಮ ಸಮಾಜ ಇರತಕ್ಕಂಥದ್ದಾಗಿದೆ. ಶೈಕ್ಷಣಿಕ ದೃಷ್ಟಿಯಿಂದ ಕೆಲವು ಜನ ಹಿಂದೂ ರೆಡ್ಡಿ ಅಂತ ಬರೆಸ್ತಿರ್ತಕ್ಕಂಥದ್ದನ್ನು ಕೂಡ ಕೆಲವು ಜನ ಅದನ್ನು ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹಂಚಿಕೆಯಾಗಿರ್ತಕ್ಕಂಥ ವಿವಿಧ ಪಂಥದ ರೆಡ್ಡಿ, 300 ರೆಡ್ಡಿ ಸಮುದಾಯದ ಮೀಸಲಾತಿ ವರ್ಗಗಳು ಕೂಡ ಈಗಾಗಲೇ ಜಾತಿ ಗಣತಿಯಲ್ಲಿ ಈಗಾಗಲೇ ಪ್ರವರ್ಗ ಎ, ಬಿ ಮತ್ತು 2Aದಲ್ಲಿ ಕೂಡ ಫಿಕ್ಸ್ ಆಗಿರ್ತಕ್ಕಂಥದ್ದನ್ನು ನೀವು ಗಮನಿಸಿದಿರಿ. ಒಕ್ಕಲಿಗ ಸಮುದಾಯದ ರೆಡ್ಡಿಗಳಲ್ಲಿ 4% ರೆಡ್ಡಿಗಳು ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂಥವ್ರಿಗೆ ಪ್ರವರ್ಗ 3A ಅವರಿಗೆ ಅನ್ವಯ ಆಗ್ತದೆ, 4% ಮೀಸಲಾತಿ.
4% ಮೀಸಲಾತಿ,
ಪ್ರವರ್ಗ 3Bದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ರೆಡ್ಡಿಗಳು 5% ನಾವು ಇರ್ತಕ್ಕಂಥದ್ದಿದೆ.
ಮೀಸಲಾತಿ 5%.
ಮೀಸಲಾತಿಯನ್ನು ನಮಗೆ 5% ನಮಗೆ ಮೀಸಲಾತಿ ಇಟ್ಟಿದ್ದಾರೆ. ಪ್ರವರ್ಗ 2Aದಲ್ಲಿ ಬಲಿಜ ಸಮುದಾಯದ ರೆಡ್ಡಿಗಳು 15% ಅವರಿಗೆ ಮೀಸಲಿಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಒಟ್ಟಾರೆ ಒಕ್ಕಲಿಗ ಸಮುದಾಯದ ಒಳಪಂಗಡಗಳು ಇರ್ತಕ್ಕಂಥ ಸಜ್ಜನ ಒಕ್ಕಲಿಗ, ಮರಸು ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ, ರೆಡ್ಡಿ ಇದು ರ ಅಲ್ಲ, ರೆಡ್ಡಿ ಒಕ್ಕಲಿಗ, ರೆಡ್ಡಿ ಒಳಪಂಗಡಗಳನ್ನ ಕೂಡ ಒಕ್ಕಲಿಗ ಸಮುದಾಯದ ಒಳಪಂಗಡಗಳಲ್ಲಿ ಬರ್ತಾರೆ ಅವರು. ಅದೇ ರೀತಿ ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳು ವೀರಶೈವ ರೆಡ್ಡಿ, ಲಿಂಗಾಯತ ರೆಡ್ಡಿ, ವೀರಶೈವ ಲಿಂಗಾಯತ ರೆಡ್ಡಿ ಅಂತಕ್ಕಂಥ ಪ್ರವರ್ಗ 3Bದಲ್ಲಿ ಬರ್ತಕ್ಕಂಥದ್ದನ್ನು ನಾವೀಗಾಗಲೇ ನೋಡಿದ್ದೀವಿ. ಬಲಿಜ ಸಮುದಾಯದ ಒಳಪಂಗಡಗಳಲ್ಲಿ 300, ಮುನ್ನೂರು ರೆಡ್ಡಿ, ರೆಡ್ಡಿ ಬಲಿಜ ಇವೆಲ್ಲ ಆ ಬೆಂಗಳೂರು ಭಾಗದಲ್ಲಿ, ರಾಯಚೂರಿನ ಕೆಲವು ಭಾಗದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಈಗ ಗಮನಿಸಿದ್ದೇವೆ. ಆದಾಗ್ಯೂ ಕೂಡ ಕೆಲವು ಜನ ಸ್ವಹಿತಾಸಕ್ತಿಗೆ ನಾವು ವೀರಶೈವ ಒಳಪಂಗಡ ಆಗಿರ್ತಕ್ಕಂಥ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಹೇಮರೆಡ್ಡಿ ಮಲ್ಲಮ್ಮನವರ ಆಶಯಕ್ಕೆ ತಕ್ಕಂತೆ ನಾವು ಇವತ್ತು ಕೆಲಸ ಮಾಡ್ತಕ್ಕಂಥದ್ದಾಗಿದೆ. ಅದರಲ್ಲೂ ವಿಶೇಷವಾಗಿ ಮಲ್ಲಿಕಾರ್ಜುನನ್ನ ಇವತ್ತೇನು ತನ್ನ ಪೂಜಾ ಫಲದಿಂದ ಏನು ಒಲಿಸಿಕೊಂಡಿರ್ತಕ್ಕಂಥ ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರು ಇವತ್ತೇನು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ಸಾಗ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಈಗಾಗಲೇ ಒಂದು 2 ವಾರಗಳಿಂದ ಈಚೆಗೆ ಈ ಕೆಲವು ಏನು ಬೇರೆ ಬೇರೆ ರೆಡ್ಡಿ ಗುಂಪುಗಳಲ್ಲಿ ಇರ್ತಕ್ಕಂಥ ಒಬ್ಬ ಸ್ವಾಮಿಯು ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ನೀವು ಹಿಂದೂ ರೆಡ್ಡಿ ಅಂತ ಬರ್ಸ್ರಿ, ಹಿಂದೂ ರೆಡ್ಡಿ ಅಂತ ಬರ್ಸಿದರೆ 3Aಕ್ಕೆ ನೀವು ಇದಾಗ್ತೀರಿ ಅಂತಕ್ಕಂಥ ಆಮಿಷವನ್ನು ನಮ್ಮ ಜನಾಂಗಕ್ಕೆ ಕೊಡ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ.
ಸಂಪ್ರದಾಯ.
ಆ ಸಂಪ್ರದಾಯವನ್ನು ಬಿಟ್ಟು ಹೋಗ್ತಕ್ಕಂಥದ್ದಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಸಮಾಜದ ಒಂದು ಕಳಕಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ, ಒಂದು ಜಾತಿಯಲ್ಲಿ ನಾವು ಹುಟ್ಟಿವಿ, ವೀರಶೈವ ಲಿಂಗಾಯತ ಸಮಾಜದಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು, ಲಿಂಗ ಪೂಜೆಯನ್ನು, ಇಷ್ಟಲಿಂಗ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಸಂಪ್ರದಾಯದಲ್ಲಿ ನಾವು ಬಂದಿರತಕ್ಕಂಥವ್ರು. ಈಗ ಬೇರೆ ಬೇರೆ, ಈಗ ನಾವೆಲ್ಲ ಸಸ್ಯಾಹಾರಿಗಳು, ನಿಮ್ಮ ಗಮನದಲ್ಲಿ ಇದು ಇರಲಿ, ಸಸ್ಯಾಹಾರಿಗಳು ನಾವು. ಈ ಉಳಿದಿರ್ತಕ್ಕಂಥ ಒಳ ಪಂಗಡಗಳು ಮಾಂಸಾಹಾರಿಗಳಿದ್ದಾರೆ. ಕೆಲವು ಜನ ಸಸ್ಯಾಹಾರಿಗಳಿದ್ದರೂ ಕೂಡ ನಾವು ವೀರಶೈವ ಲಿಂಗಾಯತ ಅಂತ ಹೇಳ್ಕೊಂತನೂ ಇಲ್ಲ ಕೆಲವು ಜನ. ಹಾಗಾಗಿ ಪ್ಯೂರ್ಲಿ ನಾವು ವೀರಶೈವ ಲಿಂಗಾಯತ ರೆಡ್ಡೀಸ್ ನಾವು. ಹಾಗಾಗಿ ನಾವು ಬೇರೆ ಬೇರೆ ಆಮಿಷ ನೋಡ್ರಿ, ದೇವರು ನಮಗೆ ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದದಿಂದ ನಾವು ಯಾರೂ ಕೂಡ ಸಾಮಾನ್ಯವಾಗಿ ಬದುಕ್ತಕ್ಕಂಥ ನಮ್ಮ ಬದುಕನ್ನು ನಾವು ಕಟ್ಕೊಳ್ತಕ್ಕಂಥ ಶಕ್ತಿಯನ್ನು ಆ ಹೇಮರೆಡ್ಡಿ ಮಲ್ಲಮ್ಮ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ವೀರಶೈವ ಲಿಂಗಾಯತ ರೆಡ್ಡಿ ಅಂತಲೇ ನಾವೇನು ಮುಂದಿನ ಜಾತಿ ಗಣತಿ ಇರ್ಬೋದು, ಜನಗಣತಿ ಇರ್ಬೋದು, ನಮ್ಮ ಬೇರೆ ಬೇರೆ ಈಗ ನಮ್ಮ ಉತ್ತರ ಕರ್ನಾಟಕದ ಮತ್ತು ಕಲ್ಯಾಣ ಕರ್ನಾಟಕದ ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ನಮ್ಮ ಬಂಧುಗಳಿಗೆ ನಾವು ವಿನಂತಿ ಮಾಡ್ತೇವೆ ತಮ್ಮ ಮೂಲಕ, ದಯವಿಟ್ಟು ಯಾರೇನೇ ಹೇಳಿದರೂ ಕೂಡ ನಮ್ಮತನವನ್ನು ನಾವು ಮರೆಯೋದು ಬೇಡ. ನಾವು ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದವರೇ ನಮ್ಮದು ಅಂತಕ್ಕಂಥ ಒಂದು ಏನು ಆತ್ಮವಿಶ್ವಾಸವನ್ನು ನಾವು ಹೊಂದಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತೇ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡುವ ಉದ್ದೇಶ ಇಷ್ಟೇ, ನಾವು ಮುಂದಿನ ಜಾತಿ ಗಣತಿಯಲ್ಲಿ ನಾವು ವೀರಶೈವ ಲಿಂಗಾಯತ ರೆಡ್ಡಿ ಅಂತಲೇ ನಾವು ಬರೆಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂತಕ್ಕಂಥ ಒತ್ತಾಸೆಯನ್ನು ನಾವು ನಿಮಗೆ ವಿನಂತಿ ಮಾಡುವುದರ ಮೂಲಕ ಇವತ್ತು ನಮ್ಮ ಎಲ್ಲ ಬಂಧುಗಳಿಗೆ ನಾವು ತಮ್ಮ ಮುಖಾಂತರ ಇವತ್ತು ಸಂದೇಶವನ್ನು ಕೊಡ್ತಕ್ಕಂಥದ್ದಾಗಿದೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನಾವು ಜಿಲ್ಲೆಗಳಲ್ಲಿ ನಮ್ಮ ಸಮಾಜವನ್ನು ಸಂಘಟಿಸ್ತಕ್ಕಂಥ ಕೆಲಸವನ್ನು ಮಾಡುವುದರ ಜೊತೆಗೆ ಜಾತಿ ಗಣತಿಯನ್ನು ಕೂಡ ನಾವು ನಮ್ಮ ಏನು ಆಂತರಿಕ ಜಾತಿ ಗಣತಿಯನ್ನು ಕಳೆದ ಬಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದಾಗಲೂ ಕೂಡ ಹೇಳಿದ್ವಿ, ನಾವು ನಮ್ಮ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾವು ಆಂತರಿಕ ಜಾತಿ ಗಣತಿಯನ್ನು ಕೂಡ ನಾವು ಮಾಡ್ತಕ್ಕಂಥವ್ರಾಗಿದ್ದೇವೆ. ಹಾಗಾಗಿ ದಯವಿಟ್ಟು ನಾವು ನಮ್ಮ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ನಿಮ್ಮ ಏನು ಬೇರೆ ಯಾರೇ ಏನು ಹೇಳಿದರೂ ಕೂಡ ನಮ್ಮತನವನ್ನು ನಾವು ಮರಿಬಾರ್ದು. ದಯವಿಟ್ಟು ವೀರಶೈವ ಲಿಂಗಾಯತ ರೆಡ್ಡಿ ಅಂತಲೇ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡಬೇಕು ಅಂಥೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬೇರೆ ಬೇರೆ ಜಿಲ್ಲೆಯವರು ಕೂಡ ನಾವು ಬಂದಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ನಾವು ಈಗಾಗಲೇ ವಿನಂತಿ ಮಾಡಿದ್ದೇವೆ. ಮುಂದಿನ ವಾರದಲ್ಲಿ ನಮ್ಮ ಸಭೆಯನ್ನು ಕರೆದು ಇದನ್ನು ಇಡೀ ರಾಜ್ಯಕ್ಕೆ ಇದನ್ನು ಈ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ದಯವಿಟ್ಟು ಈ ಒಂದು ವಿನಂತಿಯನ್ನು ತಾವೆಲ್ಲರೂ ಕೂಡ ಗಮನಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಧನ್ಯವಾದಗಳು.
ನಮ್ಮ ವೀರಶೈವ ಲಿಂಗಾಯತ್ ಸಮಾಜದ್ದು ಈಗಾಗಲೇ ಮೊನ್ನೆ ಬಂದಂಥ ಮಧ್ಯಂತರ ವರದಿ ಏನು ಬಂದಿದೆ, ಆ ವರದಿಯಲ್ಲಿ ನಮ್ಮ ಲಿಂಗಾಯತ್ ಸಂಖ್ಯೆ ಕಡಿಮೆ ಆಗಿದೆ. ಏನು ನಾವು 1,60,00,000 ಲಿಂಗಾಯತ್ ವೀರಶೈವ ಲಿಂಗಾಯತರು ಇರ್ತಕ್ಕಂಥ ಲಿಂಗಾಯತ್ ಸಮಾಜ ನಾವು ಎಲ್ಲಿಗೆ ಬಂದೀವಿ ಅಂದರೆ ಸುಮಾರು 70 ಲಕ್ಷ ಈಗ ಅಷ್ಟೇ ಉಳಿದಿದ್ದೇವೆ ನಾವು. ಇದರ ನಿಮ್ಮ ಸಮೀಕ್ಷೆ ಪ್ರಕಾರ, ಸಮೀಕ್ಷೆಯ ವರದಿ ಪ್ರಕಾರ ನಮ್ಮ ಅದಕ್ಕೆ ನಾವು ಇದೆಲ್ಲ ಬಂದಾಗ ಸುಮ್ಮನೆ ನಾವು ಸರ್ಕಾರವನ್ನು ದೂಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಮ್ಮ ಸಮಾಜದಲ್ಲಿ ನಡೆದಿದೆ. ಅದು ಸರಿ ಇಲ್ಲ ಅಂತ ನಾನು ಅನಿಸ್ತೇನೆ. ಇದೆಲ್ಲ ನಮ್ಮ ತಪ್ಪಿದು. ನಾವೆಲ್ಲ ಇರ್ತಕ್ಕಂಥ ವೀರಶೈವ ಲಿಂಗಾಯತವನ್ನು ಒಡ್ಕೊಂಡಿವಿ. ನಾವೆಲ್ಲ ಉಪ ಪಂಗಡಗಳನ್ನು ನಮ್ಮ ಕೆಲವು ರಿಸರ್ವೇಷನ್ ಸಿಗುವ ದೃಷ್ಟಿಯಿಂದ ಅವನ್ನೆಲ್ಲ ಒಡೆದು ಒಡೆದು ಬೇರೆ ಬೇರೆ ಜಾತಿಯಾಗಿ ನಾವು ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ನಾವು ಮೊನ್ನೆ ನಮ್ಮ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಂಕರ್ ಬಿದ್ರಿ ಅವ್ರ ಜೊತೆಯೂ ಕೂಡ ಅವ್ರ ಜೊತೆ ಸಂಪರ್ಕ ಮಾಡಿ ಒಂದು ಸ್ಪಷ್ಟವಾದ ಸಂದೇಶವನ್ನು ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ನೀವು ಕೊಡಬೇಕು, ನಿಮ್ಮ ವೀರಶೈವ ಅಖಿಲ ಭಾರತ ವೀರಶೈವ ಸಮಾಜದ ವತಿಯಿಂದ ಅನ್ನೋ ವಿಚಾರವನ್ನು ಕೂಡ ಅವ್ರಿಗೆ ಹೇಳೀವಿ. ಈ ವಾರ ಅವರು ಕೂಡ ಪತ್ರಿಕಾ ನಮ್ಮನ್ನೆಲ್ಲ ಸಭೆಯನ್ನು ಕರೆದು ಒಂದು ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಆ ವಿಚಾರದಲ್ಲಿ ಇವತ್ತು ನಾವು ಏನು ಅಲ್ಲಿ ಬರ್ತಕ್ಕಂಥ ನಿಲುವೇನಿದೆ, ಎಲ್ಲರೂ ನಾವು ವೀರಶೈವ ಲಿಂಗಾಯತರಂಥೇಳಿ ನಾವು ನಮೂದಿಸಿ ಅದರ ಜಾತಿ ಕಾಲಮ್ನಲ್ಲಿ ನಿಮ್ಮ ಯಾವ್ಯಾವ ಉಪಪಂಗಡಗಳಿರ್ತಾವೋ ಅವನ್ನ ಅಲ್ಲಿ ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕನ್ನೋ ಒಂದು ಒತ್ತಾಯವನ್ನು ಕೂಡ ನಾವು ವೀರಶೈವ ಸಮಾಜದ ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ರೀತಿ ನಾವು ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಂಧುಗಳಿಗೆ ಇವತ್ತು ನಾನು ಈ ಮುಖಾಂತರ ವಿನಂತಿ ಮಾಡ್ಕೊತೀನಿ. ನಾವು ಏನಾದರೂ ನಮ್ಮ ಸಂಘಟನೆ ಮತ್ತು ರಾಜಕೀಯ ಶಕ್ತಿ ಬೇಕಾದರೆ ನಾವೆಲ್ಲ ಒಂದಾದ್ರೆ ಮಾತ್ರ ಮುಂದಿನ ದಿನಮಾನಗಳಲ್ಲಿ ನಮ್ಮ ಈ ಲಿಂಗಾಯತ ಸಮಾಜವನ್ನು ಗುರುತು ಹಿಡಿಲಿಕ್ಕೆ ಸಾಧ್ಯ ಆಕೈತೆ ಅನ್ನೋ ಮಾತನ್ನು ಕೂಡ ನಾನು ಹೇಳಿ, ಇರ್ಲಿಕ್ಕಂದ್ರೆ ಮುಂದೆ ನಮ್ಮ ಪೀಳಿಗೆ ಏನಿದೆ ನಮಗೆಲ್ಲ ಶಾಪ ಹಾಕುವಂಥ ಒಂದು ವ್ಯವಸ್ಥೆಯಲ್ಲೂ ಆಗತ್ತೆ. ಯಾಕಂದ್ರೆ ಅವರ ಏನಿರ್ತಕ್ಕಂಥ ಒಂದು ಶಕ್ತಿ ಏನೈತಿ ಅದನ್ನೆಲ್ಲ ಕುಂದಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಇದು ಆಗಲೇ ಭಾಳ ಟೈಮ್ ಮೀರಿ ಹೋಗಿದೆ, ಇವತ್ತು ಮತ್ತೊಂದು ಅವಕಾಶ ಸಿಕ್ಕಿದೆ. ಅದನ್ನೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಆ ರೀತಿ ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆ. ನಮ್ಮ ಉಪ ಪಂಗಡಗಳಿಗೆ ಏನೂ ಧಕ್ಕೆ ಬರೋಂಗಿಲ್ಲ. ಅದಕ್ಕೆ ಆ ರೀತಿಯಾಗಿ ನಾವು ನಮೂದಿಸಿ ನಾವು ಒಟ್ಟಾಗಿ ವೀರಶೈವ ಲಿಂಗಾಯತರ ಅಂಕೆ ಸಂಖ್ಯೆ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋ ಬಗ್ಗೆ ನಾವೆಲ್ಲರೂ ಭಾಳ ಚಿಂತನೆ ಮಾಡಿ ಭಾಳ ಜವಾಬ್ದಾರಿಯಿಂದ ಎಲ್ಲ ಉಪಪಂಗಡಗಳ ಅಧ್ಯಕ್ಷರಿಗೂ ಕೂಡ ನಾನು ಮನವಿ ಮಾಡ್ತೀನಿ ಮತ್ತು ಮಠಾಧೀಶರಿಗೂ ಕೂಡ. ನಾನು 2-3 ಸಭೆಯಲ್ಲಿ ಏನೀಗ ನಮ್ಮ ಜಗದ್ಗುರುಗಳ ಅಂತ ಅವ್ರಿಗೆ ಗುರು ಅಂತೀವಿ, ನಮ್ಮ ಸ್ವಾಮಿಗಳು ಏನು ಇಲ್ಲಿ ಮಠದಲ್ಲಿ ಸ್ವಾಮಿಗಳು ಅವ್ರು ವಿರಕ್ತರಂತೀವಿ. ಅದಕ್ಕೆ ಅವರು ಇಬ್ಬರಿಗೂ ಮನವಿ ಮಾಡ್ಕೊಂಡೆ ನಾನು, ನೀವು ಗುರು ವಿರಕ್ತರು ಒಂದಾದ್ರೆ ಮಾತ್ರ ಈ ವೀರಶೈವ ಸಮಾಜ ಒಕ್ಕಟ್ಟಿನಿಂದ ನಡಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದೀವಿ. ಅದು ಕೆಲವೊಂದು ವಿಚಾರದಲ್ಲಿ ಒಪ್ಕೊಂಡಿದ್ದಾರೆ. ಆದರೆ ಅವ್ರಿಗೂ ಕೂಡ ನಾವು ಇನ್ನೂ ಈ ಮುಖಾಂತರ ಒತ್ತಾಯ ಮಾಡ್ತೀವಿ, ನೀವು ಒಂದಾಗಬೇಕು, ಟೈಮ್ ಮಿಗ್ತಾ ಇದೆ, ನೀವೆಲ್ಲ ಬಂದು ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಮಾಡಬೇಕು, ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡಬೇಕು, ನಮ್ಮ ಶಕ್ತಿಯನ್ನು ಬಲವರ್ಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಧರ್ಮಸ್ಥಳ ಪೀಠದ ಬಗ್ಗೆ ಎಲ್ಲರಿಗೂ ಭಾಳಷ್ಟು ಗೌರವ ಇದೆ. ನಾವೆಲ್ಲರೂ ಆ ಪೀಠಕ್ಕೆ ಮತ್ತು ಆ ಶಿವನಲ್ಲಿ ಎಲ್ಲರೂ ಶರಣ ಹೊಂದವರು. ಆಮೇಲೆ ದಿನನಿತ್ಯ ನಾವು ಎದ್ದ ಮೇಲೂ ಕೂಡ ಏನು ಶಿವನ ಸ್ವರೂಪದಲ್ಲಿ ಇರ್ತಕ್ಕಂಥ ಮಂಜುನಾಥನ ಕೂಡ ನಾವು ನೆನೆಸ್ಕೊಂತೀವಿ ಬೆಳಗ್ಗೆ. ಅಂಥ ಪೀಠದ ಬಗ್ಗೆ ನಮ್ಗೆ ಭಾಳಷ್ಟು ಗೌರವ ಇದೆ. ಇವೆಲ್ಲ ಅಲ್ಲಿ ನಡೆದಂಥ ವಿಚಾರಗಳು ಸರ್ಕಾರ ಹೋಗಿ ತಾನು ಪ್ರಾರಂಭ ಮಾಡಿಲ್ಲ. ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಸ್ವಾಭಾವಿಕ ಅವ್ರ ಕರ್ತವ್ಯನ ಅವ್ರು ಪ್ರಾರಂಭ ಮಾಡಿದ್ದಾರೆ. ಮತ್ತು ಪ್ರಾರಂಭದಲ್ಲಿ ಈ ಕೆಲಸ ಮಾಡುವಾಗ ಇವತ್ತೇನು ರಾಜಕೀಯ ಪಕ್ಷದವ್ರು ಇದ್ರಲ್ಲ ಅವರೆಲ್ಲ ಸುಮ್ಮನೆ ಇದ್ದರು. SIT ಮಾಡಿರಿ ಸ್ವಾಗತ ಮಾಡ್ತೀವಿ, ಅದನ್ನು ಮಾಡಿರಿ ಸ್ವಾಗತ ಮಾಡ್ತೀವಿ ಅಂದ್ರೆ ಈಗ ಯಾಕೆ ಅವ್ರಿಗೆಲ್ಲ ಇದು ಬಂದಿದೆ ಅನ್ನೋ ವಿಚಾರ. ಆದರೆ ನಾವು ಮೊನ್ನೆ CLPಯಲ್ಲಿ ಬಹುತೇಕ ಎಲ್ಲ ಸದಸ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡೀವಿ, ಇದನ್ನು ಈ ಯಾವ ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸ್ರಿ, ನಾವು ಇದನ್ನು ಶೋಧನೆ ಮಾಡತಕ್ಕಂಥ ವಿಚಾರ ಅಂಕಾರ ಮಾಡೀವಿ, ಈಗ ಅಲ್ಲೇನೂ ಸಿಕ್ಕಿಲ್ಲ, ಅದನ್ನು ಬೇಗನೆ ಅದನ್ನು ಮುಕ್ತಾಯ ಮಾಡೋದು ಒಳ್ಳೆಯದನ್ನು ವಿಚಾರ ಇವತ್ತು ನಾವು ನಮ್ಮ ಶಾಸಕಾಂಗ ಪಕ್ಷದಲ್ಲಿ ಇದೆ. ಅದೇ ನೇರ ವಿಚಾರದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷನೂ ಇದೆ. ಅವರೆಲ್ಲರಿಗೂ ಬೇರೆ ಉದ್ಯೋಗನೇ ಇಲ್ಲಲ್ಲ ಅವ್ರಿಗೆ. ಮೊದಲೇ ದಿವಸನೇ ಬಂದ್ ಮಾಡಿಸ್ಬಿಡೋಕಾಯ್ತಲ್ಲ. ಈಗೆಲ್ಲ ಆದಮೇಲೆ ಇನ್ನೂ ವಾತಾವರಣ ಭಾಳ ತಿಳಿ ಇರ್ತಿತ್ತು, ಅಲ್ಲಿ ಧರ್ಮಸ್ಥಳದ ಬಗ್ಗೆ ಭಾಳ ಗೌರವ ಹೆಚ್ಚಿರ್ತಿತ್ತು. ಅವ್ರ ಕಡೆಯಿಂದ ಅವನ್ನೆಲ್ಲ ದಾಖಲೆಗಳನ್ನು ಅವನ್ನೆಲ್ಲ ನೋಡಿದ್ರೆ ಕೆಲವು ಅವರು BJPಯವರು ಸ್ವಾಗತ ಮಾಡಿದಂಥ ವಿಚಾರಗಳು ಕೂಡ ಅದಾವೆ.
ಆಮೇಲೆ ನೀವು ಪತ್ರಿಕೆಗಳಲ್ಲಿನೂ ಬಂದಾವು ಅವ್ರದ್ದು ಅದೇ ವಿಚಾರ. ಒಟ್ಟು ಅವ್ರಿಗೇನು ಈ ಭಾವನೆಗಳನ್ನು, ಈ ಹಿಂದುತ್ವದ ವಿಚಾರಗಳನ್ನು ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹರಡಿಸ್ಬೇಕು, ನಮ್ಮ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡಬೇಕು, ಅದರಿಂದ ನಾವು ಲಾಭ ಪಡಿಬೇಕು ಅನ್ನೋ ಒಂದು ವಿಚಾರ ಸ್ಪಷ್ಟವಾಗಿ BJP ಪಕ್ಷದ ಐತಿ. ಹೌದು ಹೌದು ಹೌದು, ಆಗತ್ತೆ ಆಗತ್ತೆ. ಅಲ್ಲ, ಅದಕ್ಕೆ ವಿಧಿವಿಧಾನ ಅದಾವು, ಮಾಡ್ತಾರೆ. ಏನಿಲ್ಲ, ಶೀಘ್ರ ನಮ್ಮದು ಎಲ್ಲರದು ಒತ್ತಾಯ ಐತಿ. ಈಗ ಶ್ರಾವಣದಾಗ ಎಲ್ಲರೂ ಹೋಗೇ ಬಿಟ್ಟಿರ್ತೀವಿ ಅಲ್ಲಿ.
ಮಟ್ಟಣ್ಣವರು BJPಯಿಂದನ
ಹಾಂ, ಮಟ್ಟಣ್ಣವ್ರಿಗೆ PSI ಹೌದಲ್ಲ, ಹಾಂ,
ಟಿಕೆಟ್ ಕೊಟ್ಟಿದ್ರು ಅವ್ನು ಮಾಜಿ ಕಾಡಾ
ರಿಟೈರ್.
ಆ BJP ಅವರೇ ಮೊದಲು ತೆಗೆದಿದ್ದಲ್ರಿ, ಅದನ್ನ ಹೇಳಿದ್ದೆ, ಸ್ವಾಗತ ಮಾಡಿದ್ದ ಅಂತ ಹೆಸರು ಹೇಳಿಲ್ಲ.
ಅಧ್ಯಕ್ಷರು. ಆಮೇಲೆ.
ನಾವು ಆಸೆ ಮಾಡ್ತೀವಿ ಈ ಗೊಂದಲ ಬೇಗ ಮುಗಿಲಿ ಅಂತೇಳಿ.